ಹಾಯ್ ಗಾಯ್ಸ್, ಬ್ಲಾಗ್ ಮಾಡೋಕೆ ಕಾರಣ ಏನಪ್ಪ ಅಂದ್ರೆ, ಇವಾಗಲೇ ಬೆಂಗಳೂರಾಗ ಇದ್ದೀನಿ, ಹಳ್ಳಿ ಬಿಟ್ಟು ಬೆಂಗಳೂರಿಗೆ ಬಂದೀನಿ ದುಡಿಯಾಕ. ಕೆಲಸ ಕೆಲ್ಸಕ್ಕೆ ಹೋಗ್ಬೇಕು ಬೆಂಗಳೂರಾಗ. ಬೆಂಗಳೂರಾಗ ರೂಮು ಪಾಯಂಗ ಹಾಕ್ತಾರಂತ ತೋರಿಸ್ತೀನಿ ಬನ್ನಿ.
ಆಯ್ತು ದೋಸ್ತ್ರ, ನೋಡ್ರಿ ಇದೆಲ್ಲ ಇದು ಪಾಯ ಹಾಕತ್ತೀವಿ. ಕಾಲಮ್ ನೋಡಿದ್ರೆ ಕಾಲಮ್ ಮೊನ್ನೆ ಕಾಲಾಗ ಹಾಕಿವಿ,
ಈ ಕನ್ನಡ ನೀನು
ಹ್ಞೂ
ಇವತ್ತು ನೋಡಿದ್ರೆ ಪಾಯ ತೆಗಿಕತ್ತೀವಿ. ಆಳ ಜಾಸ್ತಿ ತೋಡಿವ್ರಿ. ಇದು ಯಾಕಂದ್ರೆ ರೋಡಿಂದ ಎರಡು ಅಡಿ ಹೈಟ್ ಮಾಡಬೇಕು. ಯಾಕಂದ್ರೆ ಸ್ವಲ್ಪ ಕೆಳಕಾದ ಇದು ನೆಲ ಹೈಟ್ ಮಾಡ್ಬೇಕಾದ್ರೆ ಮೂರು ಅಡಿ ಹೈಟ್ ಎತ್ತಬೇಕು.
ಹಾಂ
ಈ ಕಾಲಮ್ ಹೈಟು ಪೈಪ್ ಪೈಪ್ ಪಾಯನ ಹಾಕ್ಬೇಕು.
ಹ್ಞೂ
ಅದ್ರ ಮೇಲೆ ಒಂದು ಬೀಮ್ ಬರ್ತದೆ, ಒಂದಡಿ ಬೀಮು, ಅದ್ರ ಮೇಲೆ ಮನೆ ಕಟ್ಟಬೇಕು. ನೋಡ್ರಿ ಹಿಂಗೆ ಹಿಂಗಾದ ಕೆಲ್ಸಗಳು.
ಆಯ್ ಬಂದಳು.
ಹಾಂ, ತೆಗೆದ್ವಿ ನಾವು ಪಾಯ ಈಟ ಈಟೆಲ್ಲ ತೆಗೆದ್ವಿ.
ಹ್ಞೂ
ಸುತ್ತ
ಗುಂಡು ನೋಡಿದ್ರೆ ಏಳು ಅಡಿ ತೆಗೆದ್ವಿ ಭಾಳ ಎಲ್ಲ ಮುಚ್ಚಾಕೇಸಿ ಇನ್ನು ಮೂರು ಅಡಿ ಉಳಿಸಿವಿ ಅಷ್ಟೇ.
ಹ್ಞೂ ಹ್ಞೂ ನಾಲ್ಕು ಅಡಿ
ಮನುಷ್ಯನ ಹತ್ರ ಕರೆಕ್ಟ್ ಹಾಕಿ ಐದು ಅಡಿ ಕರೆಕ್ಟ್ ಹಾಕ್ತೀವಿ. ಈಗ ಇದು ನೋಡಿದ್ರೆ ಇನ್ನೊಂದು ಪಾಯ ಐತ್ರಿ, ತೆಗಿಬಿಟ್ಟಿದ್ರ ಸ್ವಲ್ಪ. ಹಾಯ್ ಬಾಯ್.
ಹಣಗಳ ನೋಡಿ, ಚಹಾ ಕುಡಿತಾ ಇದ್ವಿ. ಟೈಮ್ ಎಷ್ಟಾಗಿರ್ಬೋದು ಅಂದರೆ ನಾಲ್ಕು ಗಂಟೆ ಆಗಿರ್ಬೋದು ಇವಾಗ. ಸರಿ, ಚಹಾ ಕುಡಿಯೋಣ. ನೋಡಿ ಫ್ರೆಂಡ್ಸ್, ಚಹಾ ಕುಡಿಯೋಣ ಬನ್ನಿ.
ಕರೆಕ್ಟಾಗೈತೆ, ಹಿಂಗಿರ್ಬೇಕು ನೋಡಿ.
ನಾಲ್ಕು ಗಂಟೆ ಆಗೈತೆ, ಚಹಾ ಕುಡಿಯೋಣ ಬನ್ನಿ. ನೋಡಿ, ಎಲ್ಲ ಮಾವದವರು ಚಹಾ ಕುಡಿತಾ ಇದ್ದಾರೆ. ನೋಡಿ, ಪಾಯ ತೋಡಿದ್ದೀವಿ ಇಷ್ಟೇ ಗಂಟ.
ನಾವೆಲ್ಲ ಮಾಮೂರು ಆಯ್ತು ಅಲ್ಲೇ ನನಗೆ ಇಲ್ಲ ನೀನು.
ನೋಡಿ, ಹಾಯ್ ಹಣಗಳೇ, ನೋಡಿ ನಮ್ಮ ಮಾವನವರು ತೆಗ್ಗಗಿಲಾಕೈತಿದ್ದಾರೆ. ನೋಡಿ ಹೆಂಗೆ ತೆಗಿಲಾಕೈತಾರೆ ನೋಡಿ ಈಗ ತೆಗ್ಗು.
ಹ್ಞೂ ಡುಮ್ಮಾನ ಅಂತೇಳು.
ಮತ್ತೆ ಮತ್ತೆ ಎಷ್ಟಡಪ್ಪ ಇದು?
ಇದು
ಒಂದಡಿ ಒಂದಡಿ ಹಿಂಗ ಒಂದು ಕೆಳಗಡೆ ಹಿಂಗಡಲ ಎರಡು. ನೋಡಿ ತೆಗಿಲಾಕೈತಿದ್ದಾರೆ ನೋಡಿ ಈಗ. ಇನ್ನು ಆ ಕಡೆ ಔಟ್ರು ತೆಗಿಬೇಕು. ನೋಡಿ ಈ ಥರ ಈ ಕಡೆ ತೆಗಿತಾ ಇದ್ದಾರೆ ಹಿಂದ ಹಿಂದಗಡೆ. ನೋಡಿ ಅಲ್ಲೊಬ್ಬ ತೆಗಿಲಾಕೈತಾನೆ ಅಲ್ಲಿ ನೋಡಿ.
ನೋಡ್ರಿ, ಕುಂಟೆ ನೀರು ನೋಡ್ಕತ್ತಾವ ಇಲ್ಲಿ.
ಕುಂಡೆ ನೀರು ಸರ್ತಾ ಇದೆ ಅಂತ ನೋಡು ಮಾವಾಗ. ನೋಡಿ ಆ ದೊಡ್ಡ ಮಾವ ಅಂತ ನಿಂತ್ಕೊಂಡ್ಬಿಡ್ತದೆ ಯಾವಾಗ್ಲಿ. ನೋಡಿ ಅಲ್ಲಿ ಹೆಂಗ್ ನಿಂತ್ಕೊಂಡ್ಬಿಟ್ಟಿದ್ದಾನೆ.
ಜಾ ಜಾ ಜಾ
ಮಣ್ಣು ತೆಗೆದಾಕಕ್ಕೆ ಆಗಲ್ಲ ಅಂತ ಆಟ ತೋಡ್ತಾನಂತ.
ಜಾ.
ನೋಡಿ ಮಾಡ್ತಾ ಇದ್ವಿ. ಎಲ್ಲಿಯಪ್ಪ ಅಂದ್ರೆ ಬೆಂಗಳೂರು ಹತ್ರ.
ಹ್ಞೂ ಕುಂಟು ಬೊಮ್ಮನಹಳ್ಳಿ,
ನೋಡಿ, ಹಾಂ, ಕುಂಟಬೊಮ್ಮನಹಳ್ಳಿ, ಬೆಂಗಳೂರು ಒಟ್ಟ.
ಬೆಂಗಳೂರು ಒಟ್ಟ
ನೋಡಿ
ಕುಂಟು ಬೊಮ್ಮನಳ್ಳಿ
ಕುಂಟು ಬೊಮ್ಮನಹಳ್ಳಿ ಅಲ್ಲ. ಏಯ್
ಅದೇ ಕುಂಟಬೊಮ್ಮನಹಳ್ಳಿ ಅಲ್ಲ ತರ್ಸು.
ಹ್ಞೂ ಪಂಪು ಹದಿನಾರು ಅಡಿ ರೋಡಿಂದ ಆರು ಫೀಟ್ ಹೈಟ್ ಬರ್ಬೇಕಂತೆ.
ಇದು ನೂರು ಫೀಟ್ ಹೈಟ್ ಕಟ್ಟ್ಯಾರ ಅದು.
ಹ್ಞೂ
ನೋಡಿ ಹಣಗಳ ಈ ಥರ ತೆಗಿತಾ ಇದ್ದಾರೆ.
ಏಯ್ ಹಣಗಳ ಬಗಲೈ ಐದಾಯ್ತು ಟೈಮು. ಹಣಗಳ ಗುಳಗಳ ಅಂತ.
ನೋಡಿ
ಆಯ್ತು, ಹೋಗು.
ನೋಡಿ ಮೇವು ಯಾವ ಥರ ಐತೆ ಅಂತ ನೋಡಿ ಇಲ್ಲಿಗ.
ಹ್ಞೂ, ಮೇವಾದದು ಗೊತ್ತಿಲ್ಲ ಅವ್ರಿಗೆ.
ಈ ಥರ ಆಗೈತೆ ಇಲ್ಲಿ ನೋಡಿ.
ಏಯ್, ಹೋಗ.
ಔಟ್ರ್ ತೆಗಿತಾ ಇದೀವಿ. ಮತ್ತೆ ನೋಡಿ ಹೋಗ ಅನ್ನಕತ್ತಿದ್ದಾನೆ ನಮಗೆ ಕೆಲಸಕ್ಕೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಹಂಗಾಗಿ ಹೋಗ್ತಾ ಆಗಲ್ಲ. ನೋಡಿ ಈ ಥರ ಆಗೈತೆ, ಈ ಥರ ಆಗೈತೆ ಈ ಕಡೆ ನೋಡಿ. ಎರಡು ಎರಡು ಸೈಡ್ ತೊಡಿದ್ದೀವಿ, ಎರಡು ಸೈಡು. ಇನ್ನು ಎರಡು ಸೈಡ್ ನಾಳೆಗೆ ತೊಡಬೇಕು ನೋಡಿ. ಅಲ್ಲಿ ತೊಡ್ತಾ ಇದ್ದಾನೆ ಒಬ್ಬ. ಇನ್ನು ಒಂದು ಚೂರು ಐತೆ, ತೊಡ್ತಾ ಇದ್ವಿ. ಒಂದು ಎಷ್ಟು ಗಂಟೆಪ್ಪ ಅಂದ್ರೆ ಒಂದು ಐದುವರೆಗೆ ಮನೆಗೆ ಹೋಗ್ಬೇಕು. ಐದು ಗಂಟೆ ಹೋಗ್ಬೇಕು ನೋಡಿ.
ಇಲ್ಲ, ಬರವರ ಬರವರದ ಕಳ್ಸಾರ ತಗೋರಿ.
ಹಾಯ್ ಅಣ್ಣಗಳೇ, ಇವಾಗಲೇ ಟೈಮ್ ಆಯಿತು. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.